ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಗಾಜಾದ ಆಸ್ಪತ್ರೆಗೆ ಬಾಂಬ್ ಇಟ್ಟವರು ಯಾರು? ಒಂದೇ ಬಾರಿಗೆ 500 ಜನರ ಮಾರಣ ಹೋಮಕ್ಕೆ ಕಾರಣ ಆದವರು ಯಾರು? ಯಾತಕ್ಕಾಗಿ ಅವರು ಈ ಅಮಾಯಕರನ್ನ ಕೊಂದರು? ಅದರ ಹಿಂದಿರುವಂತಹ ಘನಘೋರ ಕತೆ ಏನು? ಪ್ರಿಯ ವೀಕ್ಷಕರೇ, ನಾನು ಮೊನ್ನೆ ಗಾಜಾದ ಅಲ್ ಅಲಿ ಅರಬ್ ಆಸ್ಪತ್ರೆಯಲ್ಲಿ ನಡೆದಂತಹ ಭೀಕರ ಬಾಂಬ್ ದಾಳಿಯ ಬಗ್ಗೆ ಮಾತಾಡ್ತಾ ಇದ್ದೆ. ಜಗತ್ತನ್ನೇ ಬೆಚ್ಚಿ ಬೀಳಿಸಿದಂತಹ ಘಟನೆ. ಮೊನ್ನೆ ಯುದ್ಧದ 12ನೇ ದಿನ, ಹಮಾಸ್ ಮತ್ತು ಇಸ್ರೇಲ್ ನಡುವೆ ನಡೀತಾ ಇರೋ ಯುದ್ಧದ 12ನೇ ದಿನ ಸಂಜೆ ಸುಮಾರು 6:59 ಸರಿಯಾಗಿ ಗಾಜಾದ ಅಲ್ ಅಲಿ ಅರಬ್ ಆಸ್ಪತ್ರೆ ಮೇಲೆ ಭಯಾನಕವಾದ ರಾಕೆಟ್ಗಳು ಬಂದು ಬೀಳ್ತವೆ. ಈ ಅಲ್ ಅಲಿ ಅರಬ್ ಆಸ್ಪತ್ರೆ ಇದೆಯಲ್ಲ, ಅದು ಗಾಜಾದಲ್ಲೇ ಅತ್ಯಂತ ಹಳೆಯ ಆಸ್ಪತ್ರೆ. ಗಾಜಾ ಪಟ್ಟಿಯ ಹೃದಯ ಭಾಗದಲ್ಲಿದೆ. ಅಲ್ಲಿಗೆ ವರ್ಷಕ್ಕೆ 45,000 ಮಂದಿ ರೋಗಿಗಳು ಬಂದು ಟ್ರೀಟ್ಮೆಂಟ್ ತಗೊಂಡು ಹೋಗ್ತಾರೆ. ಮೊನ್ನೆ ಕೂಡ ಅಲ್ಲಿ ಸಾವಿರಾರು ಮಂದಿ ಪೇಷಂಟ್ಸ್ಗಳಿದ್ರು. ಅಲ್ಲಿ ಈಗ ಬಾಂಬ್ ದಾಳಿಯಾಗಿದೆ. Entire hospital was bombed. 500 ಮಂದಿ ಕ್ಷಣಾರ್ಧದಲ್ಲಿ ಪ್ರಾಣ ಬಿಟ್ಟಿದ್ದಾರೆ. ಅವರಲ್ಲಿ 90% ಪೇಷಂಟ್ಸ್ಗಳಿದ್ರು, ಉಳಿದ 10% ವೈದ್ಯರು, ಪ್ಯಾರಾಮೆಡಿಕಲ್ ಸ್ಟಾಫ್ಸ್ಗಳಿದ್ರು. ಅದೊಂದು ಭಯಾನಕವಾದ ಚಿತ್ರಣ. ಹೆಂಗಸರು ಮಕ್ಕಳುಗಳನ್ನ ಹೊರಗಡೆ ಎಳಿತಾ ಇರೋ ಆ ವಿಡಿಯೋಗಳಂತೂ ಘನಘೋರ. ಅಲ್ಲಿ ರಕ್ತದ ಕೋಡಿಯೇ ಹರಿದು ಹೋಗಿದೆ. ಹಾಗಾದ್ರೆ ಈ ಬಾಂಬ್ ದಾಳಿ ಮಾಡಿದವರು ಯಾರು? ಅದು ಆಸ್ಪತ್ರೆಯೊಂದರ ಮೇಲೆ. ಈಗ ಅದು ಇಸ್ರೇಲ್ ಮತ್ತು ಹಮಾಸ್ ನಡುವೆ ಒಂದು ಬ್ಲೇಮ್ ಗೇಮ್ ಶುರುವಾಗಿದೆ. ಹಮಾಸ್ ಉಗ್ರರು ಈ ಕೃತ್ಯವನ್ನ ಮಾಡಿದ್ದು ಇಸ್ರೇಲ್ ಅಂತ ಹೇಳ್ತಾ ಇದೆ. ಆದ್ರೆ ಇಸ್ರೇಲ್ ಅದನ್ನ ಒಪ್ತಾ ಇಲ್ಲ. ಅದು ಕೆಲವು ದಾಖಲೆಗಳನ್ನ ಬಿಡುಗಡೆ ಮಾಡಿ ಇದು ಹಮಾಸ್ ಉಗ್ರರ ಕೃತ್ಯ ಅಂತ ಹೇಳ್ತಾ ಇದೆ. ಈಗ ನಾವು ನೀವು ಸುಮ್ಮನೆ ನ್ಯೂಟ್ರಲ್ ಆಗಿ ನಿಂತ್ಕೊಂಡು ಆ ಘಟನೆಯನ್ನ ಅನಲೈಸ್ ಮಾಡ್ತಾ ಹೋಗೋಣ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ WHO ಹೇಳ್ತಾ ಇರೋ ಪ್ರಕಾರ ಇಸ್ರೇಲ್ ಕಳೆದ 12 ದಿನಗಳಿಂದ ಗಾಜಾ ಪಟ್ಟಿಯ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಇದೆ. ಕಳೆದ 12 ದಿನಗಳಲ್ಲಿ ಇಸ್ರೇಲ್ ಗಾಜಾದ ಹೆಲ್ತ್ ಕೇರ್ ಫೆಸಿಲಿಟಿಗಳ ಮೇಲೆ 51 ಬಾರಿ ಅಟ್ಯಾಕ್ ಮಾಡಿದೆಯಂತೆ. ಅದರಲ್ಲಿ 15 ಮಂದಿ ಹೆಲ್ತ್ ವರ್ಕರ್ಗಳು ಈಗಾಗಲೇ ಪ್ರಾಣ ಬಿಟ್ಟಿದ್ದಾರೆ. ಅಂದ್ರೆ ಇಸ್ರೇಲ್ಗೆ ಹಾಸ್ಪಿಟಲ್ಗಳ ಮೇಲೆ ಬಾಂಬ್ ಹಾಕಿದ ಇತಿಹಾಸ ಇದೆ ಅನ್ನೋದನ್ನ WHO ಹೇಳ್ತಾ ಇದೆ. ಹಾಗಾಗಿ ಈ ಬಾರಿ ಈ ಹಾಸ್ಪಿಟಲ್ ಮೇಲೆ ಬಾಂಬ್ ಹಾಕಿರೋದು ಇಸ್ರೇಲ್ ಅನ್ನೋದು ಒಂದು ಸಣ್ಣ ಅನುಮಾನ. ಆದ್ರೆ ಈ ಸಮಯದಲ್ಲಿ ಇಸ್ರೇಲ್ ಒಂದು ಹಾಸ್ಪಿಟಲ್ ಮೇಲೆ ಬಾಂಬ್ ಹಾಕುತ್ತಾ? ಆಸ್ಪತ್ರೆ ಮೇಲೆ ಬಾಂಬ್ ಹಾಕಿದ್ರೆ ಅದು ವರ್ಲ್ಡ್ ನ್ಯೂಸ್ ಆಗುತ್ತೆ, ತನ್ನ ಮೇಲೆ ಒಂದು ನೆಗೆಟಿವ್ ಪ್ರಾಪಗೆಂಡಾ ಸೃಷ್ಟಿ ಆಗುತ್ತೆ. ಇದು ಇಸ್ರೇಲ್ಗೆ ಗೊತ್ತಿಲ್ಲದೆ ಇರುವಂತದ್ದ? ಇದನ್ನ ಅರ್ಥ ಮಾಡ್ಕೊಳ್ಳೋದರಷ್ಟು ಇಮ್ಮೆಚ್ಯೂರ್ಡ್ ದೇಶನ ಇಸ್ರೇಲ್.
ಜೊತೆಗೆ ಇಸ್ರೇಲ್ ಯಾಕೆ ಆಸ್ಪತ್ರೆಗೆ ಬಾಂಬ್ ಹಾಕಬೇಕು? ಅದೇನು ಅದರಿಂದ ಇಸ್ರೇಲ್ಗೆ ಏನ್ ಪ್ರಯೋಜನ? ಅದೇನ್ ಮಿಲಿಟರಿ ಟಾರ್ಗೆಟ್ ಇಲ್ವಲ್ಲ? ಡಿಫೆನ್ಸ್ ಎಕ್ಸ್ಪರ್ಟ್ಸ್ಗಳು ಇಸ್ರೇಲ್ ಈ ಕೆಲಸವನ್ನ ಮಾಡಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಇಸ್ರೇಲ್ ಹತ್ರ ಇವತ್ತು ಬೆಸ್ಟ್ ಟೆಕ್ನಾಲಜಿ ಇದೆ, ಅದು ಪ್ರಿಸೈಸ್ ಬಾಂಬಿಂಗ್ ಅನ್ನ ಮಾಡ್ತಾ ಇದೆ. ಇಸ್ರೇಲ್ಗೆ ಗಾಜಾ ಪಟ್ಟಿಯ ಇಂಚಿಂಚು ತುಂಬಾ ಚೆನ್ನಾಗಿ ಗೊತ್ತು. ಜಗತ್ತಿನ ಎಲ್ಲ ಮೀಡಿಯಾಗಳು, ಸೋಷಿಯಲ್ ಮೀಡಿಯಾಗಳು ಇಸ್ರೇಲ್ ಕಡೆ ನೋಡ್ತಾ ಇದೆ ಇವತ್ತು. ಈ ಸಮಯದಲ್ಲಿ ಇಸ್ರೇಲ್ ಇಂಥ ಕೆಲಸಕ್ಕೆ ಕೈ ಹಾಕತ್ತಾ? I doubt. ಆದ್ರೆ ಪ್ಯಾಲೆಸ್ಟೈನ್ ನಲ್ಲಿ ಒಂದು ಜಿಹಾದಿ ಗ್ರೂಪ್ ಇದೆ, ಇಸ್ಲಾಮಿಕ್ ಜಿಹಾದ್ ಅಂತ ಅದರ ಹೆಸರು. ಅದು ಈ ಕೆಲಸವನ್ನ ಮಾಡಿದೆ ಅಂತ ಹೇಳಿ ಇಸ್ರೇಲಿ ಸೈನ್ಯ ಹೇಳ್ತಾ ಇದೆ. ಇಸ್ಲಾಮಿಕ್ ಜಿಹಾದಿಗಳು ಯಾಕೆ ಈ ಕೆಲಸ ಮಾಡಿರ್ಬೋದು? ನೋಡಿ, ಸದ್ಯಕ್ಕೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಅವರು ಇಸ್ರೇಲ್ಗೆ ಬಂದಿದ್ದಾರೆ. ಟೆಲಿವಿನಲ್ಲಿ ಬೈಡನ್ ಮತ್ತು ನೆತನ್ಯಾಹು ಮಧ್ಯೆ ಮಾತುಕತೆ ನಡೀತಾ ಇದೆ. ಈಗಾಗಲೇ ಅಮೆರಿಕ ತನ್ನ ಎರಡು ಯುದ್ಧ ಹಡಗುಗಳನ್ನ ಇಸ್ರೇಲ್ಗೆ ಕಳಿಸಿದೆ. ಅದೇನ್ ಸಾಮಾನ್ಯವಾದ ಹಡಗುಗಳಲ್ಲ, ಅದರಲ್ಲಿ ನ್ಯೂಕ್ಲಿಯರ್ ವಾರ್ ಹೆಡ್ಸ್ ಇದೆ, ವೆಪನ್ ಸಿಸ್ಟಮ್ ಇದೆ, ಏರ್ ಡಿಫೆನ್ಸ್ ಮಿಸೈಲ್ಸ್ಗಳಿದೆ, ಏರ್ ಕ್ರಾಫ್ಟ್ ಮತ್ತು ಹೆಲಿಕಾಪ್ಟರ್ ಫೆಸಿಲಿಟಿ ಇದೆ. ಒಟ್ಟಾರೆ ಅದೊಂದು ಫ್ಲೋಟಿಂಗ್ ಸಿಟಿ. ಈ ಸಮಯದಲ್ಲಿ ಈ ಉಗ್ರಗಾಮಿ ಸಂಘಟನೆಗಳು ಹೇಗಾದರೂ ಮಾಡಿ ಜಗತ್ತಿನ ಗಮನವನ್ನ ತಮ್ಮ ಕಡೆಗೆ ಸೆಳೀಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಉದ್ದೇಶ ಇಷ್ಟೇ, ಇಸ್ರೇಲ್ಗೆ ಮಸಿ ಬಳಿಬೇಕು, ಇಸ್ರೇಲ್ ಮೇಲೆ ಅಮೆರಿಕ ಕೋಪಿಸ್ಕೊಳ್ಬೇಕು, ಅಮೆರಿಕಾದಲ್ಲಿ ಪ್ರೆಷರ್ ಬಿಲ್ಡಪ್ ಆಗಬೇಕು, ಅಮೆರಿಕ ಇಸ್ರೇಲ್ಗೆ ಸಪೋರ್ಟ್ ಮಾಡಬಾರ್ದು. ಆದ್ರೆ ಇಸ್ರೇಲ್ ತುಂಬಾ ಚಾಣಾಕ್ಷತನದಿಂದ ಉಗ್ರರು ತಮ್ಮ ತಲೆಗೆ ಕಟ್ಟೋದಕ್ಕೆ ಬರ್ತಾ ಇರೋ ಈ ಅಪವಾದವನ್ನ ಒಂದಷ್ಟು ಪ್ರೂಫ್ಗಳನ್ನ ಕೊಟ್ಟು ಅದರಿಂದ ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಮೊದಲನೇದಾಗಿ ಆಸ್ಪತ್ರೆಗೆ ಬಾಂಬ್ ಬಿದ್ದ ಸಮಯದಲ್ಲಿ ಆ ಏರಿಯಾದಲ್ಲಿ ನಾವು ಆಪರೇಷನ್ ನಡೆಸ್ತಾ ಇರಲಿಲ್ಲ ಅಂತ ಇಸ್ರೇಲ್ನ ಸೈನ್ಯ ಹೇಳಿದೆ. ಎರಡನೇದಾಗಿ ಇಸ್ಲಾಮಿಕ್ ಜಿಹಾದ್ ಗ್ರೂಪಿನ ರಾಕೆಟ್ ಫೈರ್ ಆಗಿರೋದನ್ನ ಇಸ್ರೇಲಿ ಸೈನ್ಯ ಡಿಟೆಕ್ಟ್ ಮಾಡಿದೆ. ಇನ್ನು ಮೂರನೇದು, ಇಸ್ಲಾಮಿಕ್ ಗ್ರೂಪ್ನ ಮಧ್ಯೆ ನಡೆದಂತಹ ಒಂದು ಕಮ್ಯುನಿಕೇಶನ್ ಅನ್ನ ಇಸ್ರೇಲ್ ಸೈನ್ಯ ಟ್ಯಾಪ್ ಮಾಡಿದೆ. ಅದರಲ್ಲಿ ಜಿಹಾದಿಗಳು ತಮ್ಮದೇ ರಾಕೆಟ್ ಮಿಸ್ಫೈರ್ ಆಗಿರೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ ಆಡಿಯೋ ಕ್ಲಿಪ್ ಅನ್ನ ಇಸ್ರೇಲ್ ಬಿಡುಗಡೆ ಮಾಡಿದೆ. ಹಾಗಂದ್ರೇನು? ಆ ಆಡಿಯೋ ಕ್ಲಿಪ್ ನಲ್ಲಿ ಏನಿದೆ? ವಾಸ್ತವದಲ್ಲಿ ಮೊನ್ನೆ ಸಂಜೆ 6:15 ಮೊದಲುಗೊಂಡು ಹಮಾಸ್ ಉಗ್ರರು ಮತ್ತು ಪ್ಯಾಲೆಸ್ಟೈನ್ ಉಗ್ರರು ನಿರಂತರವಾಗಿ ರಾಕೆಟ್ಗಳನ್ನ ಇಸ್ರೇಲ್ ಕಡೆಗೆ ಹಾರಿಸ್ತಾ ಇದ್ರು. It was a barrage of rockets. ನೋಡಿ, ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಉಗ್ರರು ಹಾರಿಸ್ತಾ ಇರೋ ರಾಕೆಟ್ಗಳು. ಇಸ್ರೇಲಿ ಸೈನ್ಯ ಸೆರೆ ಹಿಡಿದಿರುವಂತಹ ದೃಶ್ಯಗಳಿವು. ಈ ರಾಕೆಟ್ಗಳು ಹಾರಿದ್ದೆಲ್ಲಿಂದ ಗೊತ್ತಾ? ಅದೇ ಅಲ್ ಆಲಿ ಅರಬ್ ಆಸ್ಪತ್ರೆಯ ಹಿಂಭಾಗದಿಂದ. ನೋಡಿ, ಹಾಗೆ ಹಾರಿದ ಮಿಸೈಲು ಮಾರ್ಗ ಮಧ್ಯದಲ್ಲಿ ಮಿಸ್ಫೈರ್ ಆಗಿ ಆಸ್ಪತ್ರೆಯ ಮೇಲೆ ಬೀಳ್ತಾ ಇದೆ.
ಇದನ್ನ ಜಿಹಾದಿಗಳು ತಮ್ಮ ಸಂಭಾಷಣೆಯಲ್ಲಿ ಹೇಳ್ತಾ ಇದ್ದಾರೆ. ಆಡಿಯೋ ರೆಕಾರ್ಡಿಂಗ್ ಇದನ್ನ ಹೇಳ್ತಾ ಇದೆ. ಅಲ್ಲದೆ ಇಸ್ರೇಲು ಎಲ್ಲಿಂದ ಈ ರಾಕೆಟ್ ಹಾರಿದೆ ಅನ್ನೋ ಇಮೇಜ್ ಅನ್ನ ಮತ್ತು ಆ ಹಾಸ್ಪಿಟಲ್ನ ಪಾರ್ಕಿಂಗ್ ಲಾಟ್ಗೆ ರಾಕೆಟ್ ಬಂದು ಬಿದ್ದಿರುವಂತಹ ಇಮೇಜ್ ಅನ್ನ ಈಗಾಗಲೇ ರಿಲೀಸ್ ಮಾಡಿದೆ. ಅದರಲ್ಲಿ ಆ ಬಿದ್ದ ಜಾಗದಲ್ಲಿ ಎಲ್ಲೂ ಹಳ್ಳ ಆಗಿಲ್ಲ. ಇಸ್ರೇಲ್ ಬಾಂಬ್ಗಳು ಒಂದು ಬಾರಿ ನೆಲಕ್ಕೆ ಅಪ್ಪಳಿಸಿದ್ರೆ ಅವು ಭಾರಿ ಗಾತ್ರದ ಹಳ್ಳವನ್ನ ನಿರ್ಮಾಣ ಮಾಡ್ತವೆ, ಭೂಮಿಯ ಆಳಕ್ಕೆ ಇಳಿತವೆ, ಬಿಲ್ಡಿಂಗ್ಗಳು ಕೊಲ್ಯಾಪ್ಸ್ ಆಗುತ್ತೆ. ಇಲ್ಲಿ ಅದ್ಯಾವುದೂ ಆಗಿಲ್ಲ. ಹಾಗಾಗಿ ಇದು ನಾವು ಹಾರಿಸಿದಂತಹ ರಾಕೆಟ್ ಅಲ್ಲ, ಪ್ಯಾಲೆಸ್ಟೈನಿ ಜಿಹಾದಿಗಳು ಹಾರಿಸಿದಂತಹ ಆಯಶ್ 250 ಮಿಸೈಲ್ ಲಾಂಚು ಫೇಲ್ ಆಗಿದೆ. ತಕ್ಷಣ ಸಿಡಿತಲೆ ಆಸ್ಪತ್ರೆಯ ಅಂಗಳದಲ್ಲಿ ಬಂದು ಬಿದ್ದು ಬ್ಲಾಸ್ಟ್ ಆಗಿದೆ ಅಂತ ಹೇಳಿ ಇಸ್ರೇಲಿ ಸೈನ್ಯ ಹೇಳ್ತಾ ಇದೆ. ಇದು ತಮ್ಮ ಇಂಟೆಲಿಜೆನ್ಸು, ಆಪರೇಷನಲ್ ಸಿಸ್ಟಮ್ಸು ಮತ್ತೆ ಏರಿಯಲ್ ಫುಟೇಜ್ ಇಂದ ನಿಖರವಾಗಿ ಹೇಳ್ತಾ ಇದೆ ಅಂತ ಅನ್ನೋದು ಇಸ್ರೇಲ್ನ ವಾದ. ಇಸ್ರೇಲ್ನ ಈ ವಾದಕ್ಕೆ ಅಮೆರಿಕ ಕೂಡ ದನಿಗೂಡಿಸ್ತಾ ಇದೆ. ಇಸ್ರೇಲ್ ಏನ್ ಹೇಳ್ತಾ ಇದೆ ಅದು ಪೆಂಟಗನ್ ಡೇಟಾ ಜೊತೆ ತಾಳೆ ಆಗ್ತಾ ಇದೆ ಅಂತ ಅಮೆರಿಕ ಹೇಳ್ತಾ ಇದೆ. ಪ್ಯಾಲೆಸ್ಟೈನ್ ನನ್ನ ಬ್ಲೇಮ್ ಮಾಡ್ತಾ ಇದೆ. ಆದ್ರೆ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ಇವತ್ತು ಇಸ್ರೇಲ್ ನನ್ನ ಬ್ಲೇಮ್ ಮಾಡ್ತಾ ಇವೆ. ಆದ್ರೆ ಈ ಇಬ್ಬರೂ ಹೇಳ್ತಾ ಇರೋದನ್ನ ವೆರಿಫೈ ಮಾಡೋರು ಯಾರು? ಇದರ ಸತ್ಯಾಸತ್ಯತೆಯನ್ನ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಒಂದು ಇಂಡಿಪೆಂಡೆಂಟ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅದನ್ನ ಇನ್ವೆಸ್ಟಿಗೇಟ್ ಮಾಡಿ ಆ ರಿಪೋರ್ಟ್ ಅನ್ನ ಕೊಡಬೇಕು. ಆಗ ಮಾತ್ರ ಸತ್ಯ ಹೊರಗಡೆ ಬರುತ್ತೆ. ಒಟ್ಟಾರೆ ಈ ಯುದ್ಧದ ಚಿತ್ರಣವನ್ನ ನೋಡಿದ್ರೆ ಇಸ್ರೇಲ್ ಹಮಾಸ್ ಅನ್ನ ನಾಶ ಮಾಡೋದಕ್ಕೆ ಹೊರಟಿದೆ. ಸಹಜವಾಗಿ ಕೊಲ್ಯಾಟ್ರಲ್ ಡ್ಯಾಮೇಜ್ ಆಗೇ ಆಗುತ್ತೆ. ಪ್ಯಾಲೆಸ್ಟೈನ್ ನಲ್ಲಿ ಅಮಾಯಕರು ಪ್ರಾಣ ಬಿಟ್ಟೇ ಬಿಡ್ತಾರೆ. ಯುದ್ಧ ಅಂದಮೇಲೆ ನಾಗರಿಕರು ಸತ್ತೇ ಸಾಯ್ತಾರೆ. ಎಲ್ಲ ಯುದ್ಧದಲ್ಲೂ ನಾಗರಿಕರು ಸತ್ತಿರೋದಿದೆ. ಯಾವುದಾದ್ರೂ ಯುದ್ಧದಲ್ಲಿ ಅಮಾಯಕರು ಸಾಯದೇ ಇರುವಂತಹ ಒಂದು ನಿದರ್ಶನ ಇದೆಯಾ? ಖಂಡಿತ ಇಲ್ಲ. ಹಾಗಂತ ಹೇಳಿ ಅದನ್ನ ಆ ಸಾವುಗಳನ್ನ ಜಸ್ಟಿಫೈ ಮಾಡ್ತಾ ಇಲ್ಲ ನಾನು. This is the nature of the war, ಅದಷ್ಟೇ ನಾನು ಹೇಳಕ್ ಹೊರಟಿರೋದು. ಇಷ್ಟಾದ್ರೂ ಇಸ್ರೇಲ್ ಏರ್ ಸ್ಟ್ರೈಕ್ ಅನ್ನ ಮುಂದುವರಿಸಿದೆ. ಹಮಾಸ್ ಉಗ್ರರಿಗೆ ಆಹಾರ, ನೀರು, ವಿದ್ಯುತ್ ಅನ್ನ ಬಂದ್ ಮಾಡಿದೆ. ಈ ನಡುವೆ ಸಮಯ ವಿಷ ಏರ್ದಾಗ ಏರ್ತಾ ಇದೆ. ಇಸ್ರೇಲ್ ಹಮಾಸ್ನ ಜನರಿಗೆ ವಾರ್ನ್ ಮಾಡ್ತಾ ಇದ್ದಾರೆ ಅಲ್ಲಿ. ಆದ್ರೆ ಹಮಾಸ್ನ ಜನ ಅಲ್ಲಿ ಎಲ್ಲಿಗೆ ಹೋಗೋದು? ಈಜಿಪ್ಟ್ ತನ್ನ ಗಡಿಯನ್ನ ಮುಚ್ಚಿಬಿಟ್ಟಿದೆ, ನಾವು ಯಾರನ್ನೂ ಸೇರಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದೆ. ಗಾಜಾದ ಜನ ಎಲ್ಲಿಗೆ ಹೋಗ್ಬೇಕು? ಪಾಪ ಅಲ್ಲಿನ ಜನ ಇಸ್ರೇಲಿ ದಾಳಿ ಯಾವಾಗ ಆಗುತ್ತೋ ಅನ್ನೋ ಭಯದಲ್ಲಿದ್ದಾರೆ. ಅವರಿಗೆ ಈ ಯುದ್ಧ ಬೇಡವಾಗಿತ್ತು. ಆದ್ರೆ ಹಮಾಸ್ ದಾಳಿ ಮಾಡಿ ಎಲ್ಲವನ್ನ ಹಾಳು ಮಾಡ್ತು, ಎಲ್ಲರನ್ನೂ ಹಾಳು ಮಾಡ್ತು. ಹಮಾಸ್ಗೂ ಗೊತ್ತಿತ್ತು ಇಸ್ರೇಲ್ ವಾಪಸ್ ದಾಳಿ ಮಾಡೇ ಮಾಡುತ್ತೆ ಅಂತ. ಆದ್ರೂ ಅದು ಇಸ್ರೇಲ್ನ ಕೆಣಕಿತ್ತು. ಇವತ್ತು ಇಸ್ರೇಲ್ ದೀಪಾವಳಿಯನ್ನು ಶುರು ಮಾಡಿದೆ. ಇನ್ನು ಇಸ್ರೇಲಿ ಸೈನ್ಯ ಗಾಜಾದ ಒಳಗಡೆ ನುಗ್ಗಿಲ್ಲ. ಒಮ್ಮೆ ಒಳಗೆ ನುಗ್ಗಿದ್ರೆ ಇನ್ನೂ ಏನೇನಾಗುತ್ತೋ ಯಾರಿಗೂ ಗೊತ್ತು. ಕಾದು ನೋಡೋಣ. ಇಷ್ಟು ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.